ಮನೆಯವ್ರ ಬಗ್ಗೆ ಏನೂ ಪ್ರಸ್ತಾಪ ಮಾಡಲಿಲ್ಲ. I am very sorry. ಅಲ್ಲ, ಯಾಕೆ ಅಂತಂದರೆ ನಾನು ನಾನು ಸಂಪೂರ್ಣವಾಗಿ ನನ್ನ ವೃತ್ತಿನಲ್ಲಿ ತೊಡಗಿಸ್ಕೋಬೇಕು ಅಂತಂದರೆ ಅವರು ಕುಟುಂಬದ ಜವಾಬ್ದಾರಿಯನ್ನು ಅವರು ಹೊತ್ತಿದ್ದರಿಂದಾಗಿ ನಾನು ಇದನ್ನು ಮಾಡೋದಕ್ಕೆ ಸಾಧ್ಯ ಆಯಿತು. ಇಲ್ಲದೆ ಹೋಗಿದ್ದಿದ್ರೆ ಅದಾಗ್ತಿರ್ಲಿಲ್ಲ. ಅದಕ್ಕೆ ನಾನು ನಮ್ಮ ಮನೆಯವರು ಶ್ರೀಮತಿ ಯಶೋಧ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಪಾತಾಳದಿಂದವೇ ಆತತ್ತ ನಿಮ್ಮ ಶ್ರೀ ಚರಣ, ನಿಮ್ಮ ಶ್ರೀ ಚರಣ.
ಖಾದ್ರಿ ಶಾಮಣ್ಣ ಅವರು ಪತ್ರಿಕೋದ್ಯಮ, ಕನ್ನಡ ಪತ್ರಿಕೋದ್ಯಮದಲ್ಲಿ ಪ್ರತಿಯೊಬ್ಬರಿಗೂ ಚಿರಪರಿಚಿತರು. ಅದೇ ರೀತಿ ನಮ್ಮ ಖಾದ್ರಿ ಅಚ್ಯುತನ್ ಅವರು ಕೂಡ ಪತ್ರಿಕೋದ್ಯಮಕ್ಕೆ ಅವರು ಕೂಡ ಚಿರಪರಿಚಿತರು. ಎರಡು ಜೋಡೆತ್ತುಗಳು. ಅವರು ಒಂದು ಮುದ್ರಣ ಮಾಧ್ಯಮದಲ್ಲಿ ತನ್ನದೇ ಆದಂತಹ ಹೆಗ್ಗುರುತುಗಳನ್ನ ಮೂಡಿಸಿದ್ರೆ, ಖಾದ್ರಿ ಅಚ್ಯುತನ್ನು ದೃಶ್ಯ ಶ್ರವಣ ಮಾಧ್ಯಮದಲ್ಲಿ ತನ್ನದೇ ಆದಂತಹ ಸಾಧನೆಯನ್ನ ಮಾಡಿರುವಂತಹ, ಅವರು ಕೂಡ ಹಲವಾರು ಪತ್ರಕರ್ತ ಪೀಳಿಗೆಯನ್ನ ಹುಟ್ಟಾಕಿರುವಂತಹ ಇಬ್ಬರು ಮಹನೀಯರು. ಖಾದ್ರಿ ಶಾಮಣ್ಣ ಅವರ ಟ್ರಸ್ಟ್ ಮೂಲಕ ಇವತ್ತು ನಡೀತಾ ಇರುವಂಥ ಈ ಕಾರ್ಯಕ್ರಮ ಆರಂಭ ಆಗೋದಕ್ಕೂ ಮುನ್ನ ಈ ಖಾದ್ರಿ ಶಾಮಣ್ಣ ಅವರು ಮತ್ತು ಖಾದ್ರಿ ಅಚ್ಯುತನ್ ಅವರ ಭಾವಚಿತ್ರಗಳಿಗೆ ಪುಷ್ಪನಮನ ಸಲ್ಲಿಸುವಂತಹ ಒಂದು ಕಾರ್ಯಕ್ರಮ. ಗಣ್ಯರು ಈಗ ಪುಷ್ಪನಮನ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತೀನಿ. ನಿಜಕ್ಕೂ ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವಂಥವರನ್ನೇ ಗುರುತಿಸಿ ಪ್ರಶಸ್ತಿ ನೀಡ್ತಾ ಇರುವಂಥದ್ದು. ಈ ಒಂದು ಟ್ರಸ್ಟ್ನ ಮುನ್ನಡೆಸ್ತಾ ಇರುವಂತಹ ನಮ್ಮ ಎಲ್ಲರ ಕ್ಯಾಪ್ಟನ್ ಆದಂತಹ ನಮ್ಮ ಶ್ರೀಶಾ ಅವರು ಈಗ ಸ್ವಾಗತ ಭಾಷಣ ಮಾಡಬೇಕು ಅಂತ.
ಕಾಲ ಕೆಟ್ಟೋಗಿದೆ ಅಂತ ಎಲ್ಲ ರಂಗದಲ್ಲೂ ಹೇಳ್ತಾರೆ. ಪತ್ರಿಕೋದ್ಯಮದಲ್ಲಿ ಏನು ಆ ರೀತಿ ಆಗಿಲ್ಲ.
ಮೌಲ್ಯಗಳನ್ನು ಉಳಿಸ್ಕೊಳ್ಳೋರು ಉಳಿಸ್ಕೊಂಡಿದ್ದಾರೆ, ಉದ್ದೇಶಪೂರ್ವಕವಾಗಿ ಬಿಟ್ಕೊಡೋರು ಬಿಟ್ಕೊಟ್ಟಿದ್ದಾರೆ. ಎಂ ನಾಗರಾಜ್ ಒಂಬತ್ತು ಪತ್ರಿಕೆಗಳನ್ನು ಮೂರು ಗಂಟೆ ಕಾಲ ಓದೋ ಪತ್ರಕರ್ತ ಬಹುಶಃ ಅವರೊಬ್ಬರೇ ಇರಬೇಕು. ನಮ್ಮ ಅಡಿಷನಲ್ ಚೀಫ್ ಸೆಕ್ರೆಟರಿ ಉಮಾಶಂಕರ್ ಅವರು ಸರ್ಕಾರದಲ್ಲಿದ್ದರೂ ನಮ್ಮ ನಾಗರಾಜ್ ಅವರಿಗೆ ಆತ್ಮೀಯ ಗೆಳೆಯರು. ಉಮಾಶಂಕರ್ ಅವರು ಬಂದದ್ದು ನಮಗೆ ಬಹಳ ಸಂತೋಷ ತಂದಿದೆ. ನಮ್ಮ ಬಿ ಎಸ್ ಅರುಣ್ ಡೆಕನಾಲ್ಡ್, ಬಹುಶಃ ಕೆ ವಿ ನಾಗರಾಜು ನಮ್ಮ K V Nagaraj student, K V ನಾಗರಾಜ್ಗೆ ಎಲ್ಲರೂ ಸ್ಟೂಡೆಂಟೇ, ಯಾರಿಲ್ಲನೂ ಇಲ್ಲ. wooday krishna ಅವರು ಗಾಂಧಿ ಭವನವನ್ನು ಇನ್ನೂ ಯುವಕರಿಗೆ ತಲುಪಿಸಬೇಕು ಅಂತ ನಾನು ಬಯಸ್ತೇನೆ. ಅಧ್ಯಕ್ಷತೆ ವಹಿಸಿರುವ ನಮ್ಮ ಪ್ರೊಫೆಸರ್ ಕೆ ವಿ ನಾಗರಾಜ್ ಅವರ ಶಿಷ್ಯರು ಬಹುಶಃ ಎಲ್ಲರೂ ಬಂದುಬಿಟ್ರೆ ಈ ಸಭಾಂಗಣ ಸಾಕಾಗೋದಿಲ್ಲ.
ನಮ್ಮ ಈ ಖಾದ್ರಿ ಶಾಮಣ್ಣ ಟ್ರಸ್ಟ್ನ ಮೂಲಕ ನೀಡಿದಂತಹ ಮೂವತ್ತನೇ ಪ್ರಶಸ್ತಿಗೆ ಭಾಜನರಾದಂತಹ ನಂಜುಂಡೇಗೌಡರು ಈಗ ನಮ್ಮ ಕಾರ್ಯಕ್ರಮದಲ್ಲಿ ಇದ್ದಾರೆ.
ನಾವು ಗಂಗೋತ್ರಿಯಲ್ಲಿ ಮಹಾರಾಜ್ ಕಾಲೇಜಲ್ಲಿ ಫಸ್ಟು ನಾನು ನಾಗರಾಜು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮಹಾರಾಜ್ ಕಾಲೇಜಲ್ಲಿ ಡಿಗ್ರಿ ಸೇರ್ತೀವಿ ನಾವು. ಅಲ್ಲಿಂದ ಆರಂಭವಾಗಿದ್ದ ಸ್ನೇಹ ಇವತ್ತಿನವರೆಗೂ ಮುಂದುವರ್ಕೊಂಡು ಬಂದಿದೆ.
ಎಂ ನಾಗರಾಜ್ ಅವರಿಗೆ ಈ ಬಾರಿ ಮೂವತ್ತೊಂದನೇ ಖಾದ್ರಿ ಶಾಮಣ್ಣ ಟ್ರಸ್ಟ್ ನಿಂದ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಶ್ರೀ ಎಂ ನಾಗರಾಜ್ ಅವರೇ, ನಿಮ್ಮ ಸಾಧನೆಯನ್ನ ಗಮನಿಸಿ ಜನ ನಿಮ್ಮನ್ನು ಅಭಿಮಾನದಿಂದ ಕಂಡಿದ್ದಾರೆ. ಇಂದು ಖಾದ್ರಿ ಶಾಮಣ್ಣ ಪತ್ರಿಕೋದ್ಯಮ ಪ್ರಶಸ್ತಿ ನಿಮ್ಮದಾಗಿದೆ. ಪತ್ರಕರ್ತನಾದವನು ವೃತ್ತಿ ತುಡಿತ ಕಳೆದುಕೊಳ್ಳಬಾರದು. ಇಂದು ನಮ್ಮ ಕರೆಗೆ ಮನ್ನಿಸಿ ಖಾದ್ರಿ ಶಾಮಣ್ಣ ಪತ್ರಿಕೋದ್ಯಮ ಪ್ರಶಸ್ತಿ ಸ್ವೀಕರಿಸಲು ಬಂದ ನಿಮಗೆ ಶುಭಕಾಮನೆಗಳು. I A S ಅಧಿಕಾರಿಗಳು ಎಸ್ ಆರ್ ಉಮಾಶಂಕರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ.
ಈಗ ನಾನು ಗೃಹ ಇಲಾಖೆಯ ಜೊತೆಗೆ ಬೇರೆ ಬೇರೆ ಜವಾಬ್ದಾರಿಗಳನ್ನು ನಿರ್ವಹಣೆ ಮಾಡ್ತಾಯಿದ್ದೀನಿ. ಅದರಲ್ಲಿ ಒಂದೇನೆಂದರೆ ಬಿ ಬಿ ಎಂ ಪಿಯ ಆಡಳಿತ ಅಧಿಕಾರಿಯಾಗಿ ಈಗ ಇದ್ದೇನೆ. ಈ ಸಂದರ್ಭ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಿ ಪತ್ರಕರ್ತರ ವೈದ್ಯಕೀಯ ನೆರವಿಗೋಸ್ಕರ ಸುಮಾರು ಎರಡು ಕೋಟಿಗಳ ಅನುದಾನ ಇದೆ. ಯಾವ ವರ್ಷವೂ ಅದು ಕಂಪ್ಲೀಟಾಗಿ ಯೂಸ್ ಆಗಿಲ್ಲ. ಅಲ್ಲ, ಹಣ ಉಳಿತಾಯ ಆದರೆ ಪಾಲಿಕೆಗೆ ಸಂತೋಷನೇ, ಆದರೆ ಈ ಸೌಲಭ್ಯ ಇದೆ, ದಯವಿಟ್ಟು ಕೆಲವರು ಬಳಸ್ಕೊಳ್ತಿದ್ದಾರೆ, ಆದರೆ ಸಂಪೂರ್ಣವಾಗಿ ಯೂಸ್ ಆಗಿಲ್ಲ.
wooday p krishna ಅವರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡ್ತಾರೆ.
ಗಾಂಧಿ ಭವನದ ಪರವಾಗಿ ನಾನು ಮಾನ್ಯ ಶ್ರೀ ಎಂ ನಾಗರಾಜರವರಿಗೆ ಈ ಖಾದ್ರಿ ಶಾಮಣ್ಣ ಪತ್ರಿಕೋದ್ಯಮ ಪ್ರಶಸ್ತಿ ಸಂದದ್ದಕ್ಕೆ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಕಾರಣ, ಖಾದ್ರಿ ಶಾಮಣ್ಣ ಅವರು ಒಬ್ಬ ಗಾಂಧಿ ಚಿಂತಕ, ಗಾಂಧಿ ಮನಸ್ಕ ಪತ್ರಿಕೋದ್ಯಮಿಗಳಾಗಿದ್ದರು. ನಾನು ಗಾಂಧಿ ಭವನದಲ್ಲಿ ನಾನು ವಿದ್ಯಾರ್ಥಿಯಾಗಿದ್ದಾಗ ಅಲ್ಲಿ ಸ್ವಯಂ ಸೇವಕನಾಗಿದ್ದೆ. ಇಲ್ಲಿ ಬಂದು ನೆರೆದಿರುವಂಥ ಇಡೀ ನಮ್ಮ ಕನ್ನಡದ ಪತ್ರಿಕೋದ್ಯಮದ ದಿಗ್ಗಜರೇ ಇಲ್ಲಿದ್ದಾರೆ. ಸಾರಸ್ವತ ಲೋಕದ ದಿಗ್ಗಜರು ಸೇರಿದಂತೆ ಅನೇಕರು ನೀವಿಲ್ಲಿ ಈ ಸಭೆಯಲ್ಲಿ ಸೇರಿರೋದು ನೋಡಿದ್ರೆ ನಮ್ಮ ಎಂ ನಾಗರಾಜರವ್ರಿಗಿದು ಅತ್ಯಂತ ಶ್ರೇಷ್ಠ ಗೌರವ ಅಂಥೇಳಿ ನಾನಾದರೂ ಕೂಡ ಭಾವಿಸಿ ಅವ್ರಿಗೆ ಅಭಿನಂದಿಸ್ತಾ ಇದ್ದೇನೆ.
ಹಿರಿಯ ಪತ್ರಕರ್ತರು, ಡೆಕ್ಕನ್ ಹೆರಲ್ಡ್ನ ಪತ್ರಿಕೆಯಲ್ಲಿ ಸಾಕಷ್ಟು ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿರುವಂತಹ ಬಿ ಎಸ್ ಅರುಣ್ ಅವರು ಈಗ ನಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಪತ್ರಿಕೋದ್ಯಮ ಇವತ್ತು ಒಂದು ರೀತಿಯ ಕ್ರೈಸಿಸ್ನಲ್ಲಿದೆ ಅಂತಲೂ ಹೇಳ್ಬೋದು. ಇವತ್ತೇನಾದರೂ ಕ್ರೆಡಿಬಿಲಿಟಿ ಜರ್ನಲಿಸಮ್ನಲ್ಲಿ ಇದೆ ಅಂತಾದರೆ ಅದು ಭಾಳಷ್ಟು ಮಟ್ಟಿಗೆ ಈ ದಿನ ನಮ್ಮ ದಿನ ದಿನಪತ್ರಿಕೆಗಳಿಂದ, ಪ್ರಿಂಟ್ ಮಾಧ್ಯಮದಿಂದ ನಮ್ಮ ಒಂದು ಘನತೆ ಅಥವಾ ಒಂದು ಕ್ರೆಡಿಬಿಲಿಟಿ, ವಿಶ್ವಾಸಾರ್ಹತೆ ಉಳ್ಕೊಂಡಿದೆ ಅಂತ ಹೇಳೋಕ್ಕೆ ನನಗೆ ಸಂತೋಷ ಆಗುತ್ತೆ.
ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಪ್ರಶಸ್ತಿ ಪುರಸ್ಕೃತರು ಆದಂತಹ ಎಂ ನಾಗರಾಜ್ ಅವರನ್ನು ನಾವು ಇವತ್ತು ಭಾಷಣ ಮಾಡಲಿಕ್ಕೆ ಕರೀತಾ ಇದ್ದೇನೆ.
ಈ ಪ್ರಶಸ್ತಿನ ನನಗೆ ಶ್ರೀಶಾ ಅವರು ಫೋನ್ ಮಾಡಿ ತಗೊಳ್ಳಿ ನೀವು ಅಂತಂದ್ಬಿಟ್ಟು ಹೇಳಿದ್ರು. ನಾನು ಅದಕ್ಕೆ ಇಲ್ಲ ಸರ್ ಬೇಡ, ನನಗೆ ಬೇರೆ ಯಾರಿಗಾದರೂ ಕೊಡಿ ಅಂತ ಹೇಳಿದೆ. ಇಲ್ಲ ನೀವು ಇದನ್ನು ತಗೊಳ್ಳೇಬೇಕು ಅಂತ ಒತ್ತಾಯ ಮಾಡಿದ್ರಿಂದಾಗಿ ನಾನು ಈ ಪ್ರಶಸ್ತಿನ ನಾನು ತಗೊಂಡೆ. ತಗೋಬಾರ್ದು ಅಂತಿರಲಿಲ್ಲ ಅಂತ ಏನೋ ಉದ್ದರ್ತನ ಅಂತ ಅಲ್ಲ ಅದು. ಆದರೆ ನಮಗಿಂತ ಬೇರೆಯವರು ತುಂಬ ಕೆಲಸ ಮಾಡಿರೋರು ಇದ್ದಾರೆ ಕ್ಷೇತ್ರದಲ್ಲಿ, ಅವ್ರುಗಳನ್ನು ಮೊದಲು ಗುರುತಿಸಲಿ ಅನ್ನೋದು ನನ್ನ ಅಭಿಲಾಷೆ ಆಗಿತ್ತು. ಮೊದಲನೇದಾಗಿ ನಾನು ಇಲ್ಲಿ ನಿಲ್ಲೋದಕ್ಕೆ ನನಗೆ ಮೂಲ ಕಾರಣ ನನಗೆ ಶಿಕ್ಷಣ ಕೊಟ್ಟಂಥ ಒಬ್ಬರು ಮೈಸೂರಿನಲ್ಲಿ ಸೀತಾರಾಮಯ್ಯ ಫ್ಯಾಮಿಲಿ ಅಂತೇಳಿ, ಅವರು ನನಗೆ ಎಜುಕೇಷನ್ ಸಿಕ್ಕಿದ್ದು ಅವರ ಫ್ಯಾಮಿಲಿಯಿಂದಾಗಿ. ಇಲ್ಲದೆ ಹೋಗಿದ್ರೆ ನನಗೆ ಅಕ್ಷರ ಇರ್ತಾ ಇರಲಿಲ್ಲ, ನಾನು ನಿಮ್ಮ ಮುಂದೆ ನಿಲ್ತಿರಲಿಲ್ಲ. ನನಗೆ ಯಾಕೋ ಪತ್ರಿಕೋದ್ಯಮ ಬೇಡ ಅಂತ ಅನ್ನಿಸ್ದಾಗ, ಬೇಡ ನಾನು ಬೇರೆ ಯಾವ್ದಾದ್ರು ಕೆಲಸ ಹುಡ್ಕೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾಗ ನಂಜುಂಡೇಗೌಡ ಹಠ ಮಾಡಿ ನೀನು ಇದೇ ಪ್ರೊಫೆಷನಲ್ಲೇ ಇರಬೇಕು ಅಂತೇಳಿ ಎಳ್ಕೊಂಡು ಬಂದು ನಿಲ್ಲಿಸ್ದ. ಅವನು ನಿಲ್ಲಿಸಿದ ಕಾರಣದಿಂದಾಗಿ ನಾನು ಇವತ್ತು ಈ ಪರಿಸ್ಥಿತಿಗೆ ಅರ್ಹನಾಗಿ ನಿಂತಿದ್ದೀನಿ. ಮನೆಯವ್ರ ಬಗ್ಗೆ ಏನೂ ಪ್ರಸ್ತಾಪ ಮಾಡಲಿಲ್ಲ, I am very sorry. ಅಲ್ಲ, ಯಾಕೆ ಅಂತಂದರೆ ನಾನು ನಾನು ಸಂಪೂರ್ಣವಾಗಿ ನನ್ನ ವೃತ್ತಿನಲ್ಲಿ ತೊಡಗಿಸ್ಕೋಬೇಕು ಅಂತಂದರೆ ಅವರು ಕುಟುಂಬದ ಜವಾಬ್ದಾರಿಯನ್ನು ಅವರು ಹೊತ್ತಿದ್ರಿಂದಾಗಿ ನಾನು ಇದನ್ನು ಮಾಡೋದಕ್ಕೆ ಸಾಧ್ಯ ಆಯಿತು.
ಇಲ್ಲದೆ ಹೋಗಿದ್ದಿದ್ರೆ ಅದು ಆಗ್ತಿರಲಿಲ್ಲ. ಅದಕ್ಕೆ ನಾನು ನಮ್ಮ ಮನೆಯವರು ಶ್ರೀಮತಿ ಯಶೋಧ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಎರಡನೇದು, ನನಗೆ ಟ್ರಸ್ಟ್ ವತಿಯಿಂದ ಏನು ನಗದು ಪುರಸ್ಕಾರನ ಕೊಟ್ಟಿದ್ದಾರೆ, ಆ ನಗದು ಪುರಸ್ಕಾರವನ್ನು ನಾನು ಟ್ರಸ್ಟ್ಗೆ ವಾಪಸ್ ಕೊಡ್ತಾ ಇದ್ದೀನಿ. ಟ್ರಸ್ಟ್ ಇನ್ನಷ್ಟು ಗಟ್ಟಿಯಾಗಿ ಬೆಳಿಬೇಕು ಅನ್ನೋದು ನನ್ನ ಅಭಿಲಾಷೆ. ಧನ್ಯವಾದಗಳು.
ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿ ತಿದ್ದಿ ತೀಡಿ ನಮ್ಮನ್ನೆಲ್ಲ ಮುನ್ನಡೆಸ್ತಾ ಇರುವಂತಹ ಪ್ರೊಫೆಸರ್ ಕೆ ವಿ ನಾಗರಾಜ್ ಅವರು ಈಗ ಅಧ್ಯಕ್ಷೀಯ ಭಾಷಣ ಮಾಡಬೇಕು ಅಂತ ಅವರನ್ನ ಕೇಳ್ಕೊಳ್ತಾ ಇದ್ದೀನಿ.
ನಾನು ಪಾಠ ಮಾಡ್ತಾನೆ ಒಂದು ಪತ್ರಿಕಾ ಸಂಸ್ಥೆಯನ್ನು ನಡೆಸ್ತಾ ಇದ್ದೆ. ಮೈಸೂರಲ್ಲಿ ನವಧ್ವನಿ ಅನ್ನೋ ಒಂದು ಪತ್ರಿಕೆಯನ್ನು ನಡೆಸಿದೆ. ನಾನು ನೇರವಾಗಿರಲಿಲ್ಲ, ಆದರೆ ಇನ್ವೆಸ್ಟ್ಮೆಂಟೆಲ್ಲ ನಂದೇ. ಆಮೇಲೆ ಒಂದು offset press double dummy Invicta, ಅದು ಎಚ್ ಎಮ್ ಟಿ ಅವ್ರದ್ದು ತಂದು ಹಾಕಿದ್ದೆ. ಆಫ್ಸೆಟ್ ಪ್ರಿಂಟ್ ಮಾಡ್ತಕ್ಕಂಥ ಪ್ಲೇಟ್ ಕೂಡ ಮಾಡಿದ್ದೀನಿ ನಾನೇ. ಆಮೇಲೆ ಒಂದು ಅಡ್ವರ್ಟೈಸಿಂಗ್ ಏಜೆನ್ಸಿ ಮಾಡಿದೆ. ಅದಾದ ಮೇಲೆ ಬುಕ್ ಪಬ್ಲಿಷಿಂಗ್ ಕಂಪ್ನಿ ಮಾಡಿದೆ, ಯಾಕೆಂದರೆ ಪ್ರಿಂಟಿಂಗ್ ಪ್ರೆಸ್ ಇತ್ತಲ್ಲ. ಆದರೆ ಅದು ಯಾವುದೂ ಸಕ್ಸಸ್ ಆಗಲಿಲ್ಲ. ಆಗ ನನಗನ್ನಿಸ್ತು, ಯಾವ ಮನುಷ್ಯ ಬಿಸ್ನೆಸ್ಸಲ್ಲಿ ಫೇಲ್ ಆಗ್ತಾನೆ ಅವನು ಒಬ್ಬ ಒಳ್ಳೆ ಟೀಚರ್ ಆಗ್ತಾನೆ ಅಂತ. ಆದರೆ ಒಂದು ಹೇಳ್ತೇನೆ, ಇವರೆಲ್ಲರಿಗೂ ಕಲಿಸ್ತಾ ಕಲಿಸ್ತಾ ನಾನು ಕಲ್ತಿದ್ದು ಬಹಳ.
ನಮ್ಮ ಬಹಳ ಆತ್ಮೀಯ ಸ್ನೇಹಿತರಾದಂಥ ಕೂಡ್ಲಿ ಗುರುರಾಜ್ ಅವರು ಈಗ ವಂದನಾರ್ಪಣೆಯನ್ನ ಮಾಡ್ತಾರೆ.
Khadri Shamanna ಸ್ಮಾರಕ ಟ್ರಸ್ಟ್ ಕೊಡ ಮಾಡುವಂತಹ ಈ ವಾರ್ಷಿಕ ಪ್ರಶಸ್ತಿಗೆ ಈ ವರ್ಷ ಭಾಜನರಾಗಿರುವಂತಹ ಪ್ರಜಾವಾಣಿಯ ಡೆಪ್ಯೂಟಿ ಎಡಿಟರ್ ಹಾಗೂ ಆತ್ಮೀಯ ಗೆಳೆಯ ಎಂ ನಾಗರಾಜ್ ಅವರಿಗೆ ನಾನು Khadri Shamanna ಸ್ಮಾರಕ ಟ್ರಸ್ಟ್ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಬಯಸ್ತೇನೆ.